ನಾನಿವಾಗ ನಿಮಗೆ ತೋರಿಸ್ತಾ ಇರೋದು ಶ್ರೀ ಕ್ಷೇತ್ರ ಮಂಚೇನಹಳ್ಳಿ. ಇದು ಮಾನಸ್ತಂಭ. ಮೊದಲನೆಯಾಗಿ ದರ್ಶನ ಮಾಡುವಂಥದ್ದು ಕೋಡಿ ಬ್ರಹ್ಮದೇವರ ದೇವಸ್ಥಾನ. ಬ್ರಹ್ಮದೇವರು ಹೀಗೆ ಬ್ರಹ್ಮದೇವರನ್ನ ದರ್ಶನ ಮಾಡಿಕೊಂಡು ಆ ದೇವರ ಹಿಂಬದಿಯಲ್ಲಿ ಹಿಂಬದಿಯಲ್ಲಿ ನಮಗೆ ಇಲ್ಲಿ ಪ್ರಥಮ ಬಾರಿಗೆ ಇದು ಬ್ರಹ್ಮದೇವರು. ಶೀತಲನಾಥ ಸ್ವಾಮಿ. ಈ ಬ್ರಹ್ಮದೇವರು ಸಿಕ್ಕಿರೋವಂಥದ್ದಂತೆ. ಇದು ಮೊದಲ ಬಾರಿಗೆ ಇದ್ದಂತಹ ಬ್ರಹ್ಮದೇವರು. ನಾನು ಮೊದಲೇ ತೋರಿಸಿದ್ದು ನಂತರದ್ದು. ಹೀಗೆ ಕೋಡಿ ಬ್ರಹ್ಮದೇವರನ್ನು ದರ್ಶನ ಮಾಡಿಕೊಂಡು ಅದರ ಮೇಲ್ಭಾಗದಲ್ಲಿ ನಾವಿವಾಗ ಶೀತಲನಾಥ ಸ್ವಾಮಿಯನ್ನು ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಶೀತಲನಾಥ ಸ್ವಾಮಿ ಈ ಸನ್ನಿಧಿಯ ಮೂಲನಾಯಕ. ನೋಡಿ, ಇಲ್ಲಿ ಶೀತಲನಾಥ ಸ್ವಾಮಿಯ ಸನ್ನಿಧಿ ಇದೆ. ಇಲ್ಲಿ ಶಿಬಿರ ನಡೀತಾ ಇರೋದ್ರಿಂದ ಇಲ್ಲಿ ಮಕ್ಕಳಿಗೂ ಸಹ ಅಭಿಷೇಕವನ್ನು ಹೇಳಿಕೊಡ್ತಾ ಇದ್ದಾರೆ. ಮೂಲನಾಯಕ ಶೀತಲನಾಥ ಸ್ವಾಮಿ. ಇದು ಮಕ್ಕಳಿಗೆ ಹೇಳ್ಕೊಡ್ಲಿಕ್ಕಾಗಿ ಇಟ್ಕೊಂಡಿರುವಂತಹ ಮೂರ್ತಿ ಅಭಿಷೇಕವನ್ನು ಹೇಳ್ಕೊಡ್ತಾರೆ. ಅಭಿಷೇಕ ನಡೀತಾ ಇದೆ. ಪಂಚಾಮೃತ ಅಭಿಷೇಕ. ಇದು ಶಿಬಿರದ ಮಕ್ಕಳಿಗೆ ಪೂಜಾ ವಿಧಾನಗಳನ್ನು ಕಲಿಸುವಂಥ ಪ್ರಯತ್ನ. ಹಾಗಾಗಿ ಎಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ. ಮೊದಲು ಭಗವಂತನಿಗೆ ಅಭಿಷೇಕವನ್ನು ಮಾಡಿ ನಂತರ ಪೂಜೆಯನ್ನು ಕಲಿಸಲಾಗುತ್ತೆ.
ಬರ ಈ ಕಡೆ. ಅರ್ಥ ಆಗಲ್ಲ ನಿನಗೆ?
ಶೀತಲನಾಥ ಸ್ವಾಮಿ
ಬಂದು ನಿಂತ್ಕೊಳ್ಳೋ, ಆಮೇಲೆ ಮಾಡಿಸ್ತಾರೆ. ನಾಲ್ಕು ನಾಲ್ಕು ಜನ ಅಂತ ಹೇಳ್ತಾ ಇಲ್ವಾ? Next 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 next.
ಇಲ್ಲಿ ಹಾಲಿನ ಅಭಿಷೇಕ ಕಲಿಸ್ತಾ ಇದ್ದಾರೆ.
ಬಾಮ್ಮ ಈ ಕಡೆ ಬಾಮ್ಮ, ಅಲ್ಲಿ ನಿಂತ್ಕೋ ಬಾಮ್ಮ ಕ್ಯೂನಲ್ಲಿ.
ಈಗ ನಾನು ತೋರಿಸ್ತಾ ಇರೋದು ಇಪ್ಪತ್ನಾಲ್ಕು ತೀರ್ಥಂಕರು. ಇಲ್ಲಿ ಕೋಡಿ ಬ್ರಹ್ಮದೇವರ ಪಕ್ಕದ ಒಂದು ರೂಮ್ನಲ್ಲಿ ಹೀಗಿದೆ. ಇಲ್ಲಿ ಇಪ್ಪತ್ನಾಲ್ಕು ತೀರ್ಥಂಕರರ ದರ್ಶನಕ್ಕೆ ಬಿಂಬಗಳಿದ್ದಾವೆ. ಈಗ ನಾನು ಮಂಚೇನಹಳ್ಳಿಯ ಬೆಟ್ಟದ ಮೇಲಿರೋಂತಹ ಬಾಹುಬಲಿ ಸ್ವಾಮಿಯನ್ನು ದರ್ಶನ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮಗಿಲ್ಲಿ ಎರಡು ದೇವಸ್ಥಾನಗಳು ಸಿಗುತ್ತೆ. ಆ ದೇವಸ್ಥಾನಗಳ ದರ್ಶನವನ್ನು ಮಾಡಿ ಮುಂದೆ ಹೋಗಬೇಕು. ನೋಡಿ ಹೇಗಿದೆ ಅಂತ ಸುತ್ತ.
ಅದು ಇವಾಗ ಶೀತಲನಾಥ ಸ್ವಾಮಿ ಹಾಗೆ ಬ್ರಹ್ಮದೇವರ ಸನ್ನಿಧಿಯನ್ನು ನೋಡ್ಕೊಂಬಂದ್ವಲ್ಲ ಅದು. ನೋಡಿ, ಈ ಬಸ್ತಿನಲ್ಲಿ ಒಂಬತ್ತು ತೀರ್ಥಂಕರರ ದರ್ಶನ ಮಾಡಲಿಕ್ಕೆ ಆಗುತ್ತೆ. ಈ ಮೂರ್ತಿಗಳನ್ನು ನವಗ್ರಹ ತೀರ್ಥಂಕರರುಗಳು ಅಂತ ಕರೀತಾರೆ. ನಾನು ಹತ್ತುವಾಗ ಎರಡು ದೇವಸ್ಥಾನಗಳನ್ನು ತೋರಿಸಿದ್ದೆ ಅಲ್ಲ, ಮೊದಲನೇದು ನವಗ್ರಹ ತೀರ್ಥಂಕರದ್ದು, ಎರಡನೇದು ಈ ದೇವತೆಗಳದ್ದು. ಇಲ್ಲಿ ಚಕ್ರೇಶ್ವರಿ ದೇವಿ, ಪದ್ಮಾವತಿ ದೇವಿ, ಹಾಗೆ ಜ್ವಾಲಾಮಾಲಿನಿ ದೇವಿ, ಕುಷ್ಮಾಂಡಿನಿ ದೇವಿಯ ವಿಗ್ರಹಗಳಿದ್ದಾವೆ. ಹೀಗೆ ಇದೇ ದಾರಿಯಲ್ಲಿ ಮೇಲೆ ಹತ್ಕೊಂಡು ಹೋದರೆ ನಮಗೆ ಭಗವಾನ್ ಬಾಹುಬಲಿ ಸ್ವಾಮಿ ಹಾಗೆ ಇಪ್ಪತ್ನಾಲ್ಕು ತೀರ್ಥಂಕರರ ಪಾದುಕೆಗಳ ಕೂಟಗಳು ಸಿಗ್ತವೆ ದರ್ಶನ ಮಾಡಲಿಕ್ಕೆ. ಇದು ಆ್ಯಕ್ಚುಲಿ ನಡ್ಕೊಂಡು ಹೋಗುವಂಥ ದಾರಿ. ಇದರ ಪಕ್ಕದ ರೂಟ್ ಅಲ್ಲಿ ಗೇಟ್ ಕಾಣಿಸ್ತಾ ಇದೆಯಲ್ಲ, ಗೇಟ್ ಹಾಗೋದರೆ ಕಾರ್ಗಳು ಸಹ ಮೇಲೆ ಹೋಗಲಿಕ್ಕೆ ದಾರಿ ಇದೆ. ಇದು ಕೂಟಗಳ ದರ್ಶನಕ್ಕೆ ಹೋಗಲಿಕ್ಕಿರುವಂತಹ ದ್ವಾರ. ಈ ಕೂಟಗಳನ್ನು ಕೂಡ ನಿಮಗೆ ದರ್ಶನ ಮಾಡಿಸ್ತೀನಿ, ಅದು ಮುಂದಿನ ವಿಡಿಯೋದಲ್ಲಿ.